ಆಒಂದುಕ್ಷಣ. ಲೇಖಕರು ರಾಮಮೂರ್ತಿ ಸೋಮನಹಳ್ಳಿ, ಮಂಗಳೂರು. ಅಧ್ಯಾಯ ಹದಿಮೂರು. ರಾಯರ ಸಮ್ಮತಿ ಸಿಕ್ಕಿದ ಮೇಲೆ ಸತೀಶ ಖುಷಿಯಿಂದ ತೇಲಿದ. ಪ್ರತಿದಿನ ನೋಡಿ ಮಾತಾಡುವ ಅವಕಾಶ ತಪ್ಪಿದ್ದಕ್ಕಾಗಿ ಬೇಸರವಾಯಿತಾದರೂ ಸುಜಿಯನ್ನು ಪ್ರೀತಿಸಿದ್ದನ್ನು ವಿರೋಧಿಸಿ ಬೇರೆ ಬೇರೆ ಮಾಡಲಿಲ್ಲವಲ್ಲ, ಅದೇ ಸಮಾಧಾನ. ಸುಜಿ ಮತ್ತು ತನ್ನ ಪ್ರೀತಿಗೆ ಸೇತುವೆಯಾಗಿ ನಿಂತ ಗೆಳೆಯ ರಮೇಶನನ್ನು ತಬ್ಬಿಕೊಂಡು ಸಂತಸ ವ್ಯಕ್ತಪಡಿಸಿದ. Thank you ಗೆಳೆಯ, ನಿನ್ನ ಉಪಕಾರ ಮರೆಯುವುದಿಲ್ಲ. ಜೊತೆಗೆ ನೀನು ಮತ್ತು ಅಂಕಲ್ ನನ್ನ ಮೇಲಿಟ್ಟಿರುವ ನಂಬಿಕೆ ಉಳಿಸ್ಕೊಳ್ತೀನಿ, ಭರವಸೆಯನ್ನು ಈಡೇರಿಸ್ತೀನಿ ಎಂದು ಭಾವಪರವಶನಾದ. ಉಪಕಾರ ಅದು ಇದು ಅಂತ ಹೇಳಬೇಡ, ದೇವರು ಒಳ್ಳೇದು ಮಾಡಲಿ ಎಂದು ಬೆನ್ನು ತಟ್ಟಿದ. ರಾಯರು ಮತ್ತು ಮಹಾಲಕ್ಷ್ಮಿಯವರಿಗೆ ನಮಸ್ಕರಿಸಿ ಆಶೀರ್ವಾದ ಪಡೆದುಕೊಂಡ. ಹೊರಟು ನಿಂತಾಗ ರಮೇಶ ಸುಜಿಯನ್ನು ಕರೆದ. ಸುಜಿ, ಹೊರಡ್ತೀನಿ, ಬೈ ಹೇಳಲ್ವಾ? ನಿನ್ನನ್ನು ನೋಡದೆ ಸತೀಶ ಕದಲೋದಿಲ್ಲ, ಸ್ವಲ್ಪ ಕಿಚಾಯಿಸಿದ. ಕೋಣೆಯಿಂದಲೇ ಹೊರಗಿನ ವಿದ್ಯಮಾನಗಳನ್ನು ಗಮನಿಸುತ್ತಾ ಮಾತಾಡುವುದನ್ನು ಕೇಳಿಸಿಕೊಳ್ಳುತ್ತಿದ್ದ ಸುಜಿ ರಮೇಶ ಕರೆದಾಗ ಕೂಡಲೇ ಹೊರಗೆ ತಂಗಿಯೊಂದಿಗೆ ಬಂದಳು. ಮುಖದಲ್ಲಿ ನಗು ಕಾಣಿಸಿತು. ಸುಮಿ ಸಂತೋಷದಿಂದ ಸತೀಶ ಮತ್ತು ಅಕ್ಕನನ್ನು ಅಭಿನಂದಿಸಿದಳು. ಸುಜಿ ರಮೇಶನನ್ನು ನೋಡಿ ಕಣ್ಣಿನಲ್ಲೇ ಕೃತಜ್ಞತೆ ಸೂಚಿಸಿದಳು. ಸತೀಶನನ್ನು ಕಿರುಗಣ್ಣಿನಿಂದ ನೋಡಿದಳು. ನೇರವಾಗಿ ನೋಡಲು ನಾಚಿಕೆ. ಬರ್ತೀನಿ ಸುಜಿ, ನನ್ನನ್ನು ನಂಬು. ಯಾರು ಏನೇ ಹೇಳಿದರೂ ತಲೆ ಕೆಡಿಸ್ಕೋಬೇಡ. ಬದುಕಿದ್ರೂ ನಿನ್ನ ಜೊತೆ, ಸತ್ತರೂ ನಿನ್ನ ಜೊತೆ, ಸತೀಶ ಭಾವುಕನಾಗಿ ನುಡಿದ. ಸಾಯೋ ಮಾತೇಕೆ ಸತೀಶ, ಒಳ್ಳೆಯದನ್ನು ಮಾತಾಡಿ, ಒಳ್ಳೆಯ ರೀತಿಯಲ್ಲಿ ಯೋಚಿಸು, ಒಳ್ಳೆಯದೇ ಆಗುತ್ತೆ, ಮಹಾಲಕ್ಷ್ಮಿಯವರು ಕಿವಿ ಮಾತು ಹೇಳಿದರು. ಸರಿ ಅಮ್ಮ, ನಿಮ್ಮ ಆಶೀರ್ವಾದ ಇರಲಿ ಎಂದ ಸತೀಶ. ಆಂಟಿ ಎನ್ನುತ್ತಿದ್ದ ಸತೀಶ ಅಮ್ಮ ಎಂದಾಗ ಅದೇನೋ ಹಿತ ಎನಿಸಿತು. ಹೊತ್ತಾಗಿದೆ, ಹೊರಡಿ. ಮನೆಯಲ್ಲಿ ಅಪ್ಪ ಅಮ್ಮ ಕಾಯ್ತಿರ್ತಾರೆ, ಹೊತ್ತಾದರೆ ಹೆದರಿಕೊಳ್ತಾರೆ, ಎಚ್ಚರಿಸಿದರು ಮಹಾಲಕ್ಷ್ಮಿ. ಸಮಯ ಹೋಗಿದ್ದೇ ಗೊತ್ತಾಗಲಿಲ್ಲ. ರಾತ್ರಿ ಹತ್ತು ಗಂಟೆ ಮೀರಿತ್ತು. ಇನ್ನು ಅಪ್ಪ ಅಮ್ಮನಿಂದ ಸಹಸ್ರನಾಮ ಪೂಜೆ ಇದೆ ಮನಸ್ಸಿನಲ್ಲೇ ಎಂದುಕೊಂಡ ಸತೀಶ ಸ್ನೇಹಿತನೊಂದಿಗೆ ಹರಟುತ್ತಾ ಮನೆಯತ್ತ ಹೊರಟ. ದಾರಿಯುದ್ದಕ್ಕೂ ರಾಯರ ಮನೆಯಲ್ಲಿ ನಡೆದ ಮಾತುಕತೆಗಳನ್ನು ಮೆಲುಕು ಹಾಕುತ್ತಿದ್ದರು. ಮನೆ ಸಮೀಪಿಸುತ್ತಿದ್ದ ಹಾಗೆ ರಮೇಶ ಗುಡ್ ನೈಟ್ ಹೇಳಿ ಮನೆ ಸೇರಿದ. ಸತೀಶ ಸಂತೋಷದಿಂದಲೇ ಮನೆಯತ್ತ ಹೊರಟ. ಕಲ್ಪನಾ ಲೋಕದಲ್ಲಿ ವಿಹರಿಸುತ್ತಿದ್ದ. ಭವಿಷ್ಯದ ಕನಸು ಹೊತ್ತಿದ್ದ. ರಾತ್ರಿ ಹತ್ತು ಕಳೆದರೂ ಮಗ ಮನೆಗೆ ಬಂದಿಲ್ಲ. ಸಂಜೆ ಮನೆ ಬಿಟ್ಟಾಗ ಐದು ಗಂಟೆ. ಎಲ್ಲಿ ಹೋಗಿದ್ದಾನೆ? ಕಳವಳಗೊಂಡು ಪರಿತಪಿಸುತ್ತಿದ್ದರು ಸರಸ್ವತಿ. ಈ ಮಧ್ಯೆ ಪ್ರಭಾಕರ್ ರಾವ್ ಹೆಂಡತಿಯನ್ನು ಪ್ರಶ್ನಿಸಿದ್ದರು. ಎಲ್ಲಿ ಹೋಗಿದ್ದಾನೆ ಅಯೋಗ್ಯ? ಓದೋದು ಏನೂ ಇಲ್ವಾ? ಪೋಲಿಗಳ ಹಾಗೆ ಎಲ್ಲಿ ತಿರುಗ್ತಾ ಇದ್ದಾನೆ ಅಪ್ರಯೋಜಕ? ನನಗೇನು ಗೊತ್ತಿಲ್ಲ, ನನಗೇನು ಹೇಳಿಲ್ಲ. ಎಂದಿನಂತೆ ಸಂಜೆ ಹೊರಟ. ದಿನ ಬೇಗ ಬರ್ತಿದ್ದ. ಅಪರೂಪಕ್ಕೆ ಸ್ವಲ್ಪ ತಡವಾಗುತ್ತಿತ್ತು. ಆದರೆ ಇವತ್ತು ಇಷ್ಟು ಹೊತ್ತಾದರೂ ಬಂದಿಲ್ಲ. ಸರಸ್ವತಿಯವರು ತಮ್ಮ ಕಳವಳ ವ್ಯಕ್ತಪಡಿಸಿದರು. ಹೆಂಡತಿಯ ಉತ್ತರ ಸಮಾಧಾನ ತರಲಿಲ್ಲ. ಕೋಪ ಸ್ವಭಾವದ ಪ್ರಭಾಕರ್ ರಾವರಿಗೆ ಸಿಟ್ಟು ನೆತ್ತಿಗೇರಿತು. ಅವನಿಗೆ ಮನೆಯಲ್ಲಿ ಸದರ ಕೊಟ್ಟಿದ್ದು ಜಾಸ್ತಿ ಆಯಿತು. ತಿರುಗ್ತಾ ಇರಲಿ, ಪರೀಕ್ಷೆಯಲ್ಲಿ ಚೊಂಬು ಚೊಂಬೆ ಗತಿ. ಅಯ್ಯೋ, ಅದ್ಯಾಕೆ ಅಪಶಕನ ನುಡಿತೀರಿ? ಬರಲಿ, ಬುದ್ಧಿ ಹೇಳೋಣ, ಸ್ವಲ್ಪ ಸಮಾಧಾನದಿಂದ ಇರಿ.
ಗಂಡನ ಕೋಪವನ್ನು ಶಮನಗೊಳಿಸಲು ಮುಂದಾದರು. ಸತೀಶ ಇತ್ತೀಚೆಗೆ ತಿರುಗಾಡೋದು ಜಾಸ್ತಿಯಾಗಿದೆ. ಕಾಲೇಜಲ್ಲಿ ಯಾವಾಗಲೂ ಫ್ರೆಂಡ್ಸ್ ಜೊತೆ ಹರಟೆ ಹೊಡೀತಿರ್ತಾನೆ. ಅಣ್ಣ ವೆಂಕಟೇಶ ಉರಿವ ಬೆಂಕಿಗೆ ತುಪ್ಪ ಸುರಿದ. ವೆಂಕಿಯ ಮಾತು ಪ್ರಭಾಕರ್ರವರ ಸಿಟ್ಟನ್ನು ಇಮ್ಮಡಿಗೊಳಿಸಿತು. ಹರಟೆ ಹೊಡೀದೆ ಇನ್ನೇನು ಮಾಡ್ತಾನೆ? ಕಷ್ಟಪಟ್ಟು ದುಡಿದು ತಂದು ಹಾಕ್ತೀನಿ. ಮೂರು ಹೊತ್ತು ತಿನ್ಕೊಂಡು ಶೋಕಿ ಮಾಡಿಕೊಂಡು ಅಡ್ಡಾಡೋದು. ಕಷ್ಟ ಸುಖ ಗೊತ್ತಿಲ್ಲ. ಬಾಗಿಲು ಬಡಿದ ಶಬ್ದ. ಸತೀಶನೇ ಇರಬಹುದೆಂದು ಸರಸ್ವತಿಯವರು ಬಾಗಿಲು ತೆರೆದರು. ಸತೀಶ ನಿಂತಿದ್ದ. ಬಾಗಿಲು ತೆರೆಯುತ್ತಿದ್ದಂತೆ ಅಮ್ಮನನ್ನು ಮಾತಾಡಿಸದೆ ಒಳಗೆ ಬಂದ. ಸುತ್ತಲೂ ನೋಡಿದ. ಅಪ್ಪ ಮುಖಗಂಟು ಹಾಕಿಕೊಂಡು ಕುಳಿತಿದ್ದರು. ಯಾರೂ ಮಾತಾಡುತ್ತಿಲ್ಲ. ನಿಶ್ಶಬ್ದ. ಅಪ್ಪ ಅಮ್ಮನಿಗೆ ಕೋಪ ಬಂದಿದೆ ಎಂದು ತಿಳಿದುಕೊಳ್ಳಲು ಸಮಯ ಬೇಕಾಗಿರಲಿಲ್ಲ. ತಡವಾಗಿ ಬಂದಾಗ ಇದೇ ರೀತಿಯ ಸ್ವಾಗತ, ಬೈಗುಳ. ಕೋಣೆಯತ್ತ ಯಾರನ್ನೂ ನೋಡದೆ ಹೊರಟ. ಎಲ್ಲಿಗೆ ಹೊರಟೆ? ಕೈಕಾಲು ತೊಳ್ಕೊಂಡು ಬಾ, ಊಟ ಮಾಡು ತಾಯಿ ಹೇಳಿದರು. ಹೆಂಡತಿಯ ಮಾತು ಕೇಳಿ ಬೆಂಕಿಯಂತಾದ ರಾವ್. ಹೊತ್ತಿಲ್ಲ ಗೊತ್ತಿಲ್ಲ, ಬೀದಿ ಬಸವ ಆಗಿದ್ದಾನೆ. ಉಗಿದು ಬುದ್ಧಿವಾದ ಹೇಳೋದು ಬಿಟ್ಟು ಉಪಚಾರ ಮಾಡು, ಕೈ ತುತ್ಕೊಡು. ಅಪ್ಪನ ಇಂತಹ ವ್ಯಂಗ್ಯ ತುಂಬಿದ ಮಾತು ಸತೀಶನಿಗೆ ಒಗ್ಗಿ ಹೋಗಿತ್ತು. ಮೊದಲಿಂದ ಅಪ್ಪ ಅಣ್ಣ ವೆಂಕಟೇಶನ ಮೇಲೆ ಹೆಚ್ಚು ಒಲವು ತೋರಿಸುತ್ತಿದ್ದರು. ಅಣ್ಣ ಓದಿ ಅಂಕ ಪಡೆಯುವುದರಲ್ಲಿ ನಿಸ್ಸೀಮ. ಶಾಲೆಯಲ್ಲಿ ಪ್ರತಿ ವರ್ಷ ಮೊದಲ ಸ್ಥಾನ. ಟೀಚರ್ಸ್ ಪೇರೆಂಟ್ಸ್ ಮೀಟಿಂಗ್ನಲ್ಲಿ ಸನ್ಮಾನ ಮಾಡುತ್ತಿದ್ದರು. ಪ್ರತಿಷ್ಠೆಗಾಗಿ ಹಂಬಲಿಸುತ್ತಿದ್ದರು. ಅಕ್ಕಪಕ್ಕದ ಮನೆಯವರ ಮುಂದೆ ಮಗನನ್ನು ಕೊಂಡಾಡುತ್ತಿದ್ದರು. ಕಾಲೇಜಿನಲ್ಲೂ ಒಳ್ಳೆಯ ಹೆಸರು ಗಳಿಸಿದ್ದ. ಲೆಕ್ಚರರ್ಸ್ ಹೊಗಳುತ್ತಿದ್ದರು. ಹಾಗಾಗಿ ಅಣ್ಣನ ಬಗ್ಗೆ ವಿಶೇಷ ಒಲವು ಅಪ್ಪ ಅಮ್ಮನಿಗೆ. ಅಣ್ಣನ ಹಾಗೆ ಓದಿ ಅಂಕ ಪಡೆಯದ ಕಾರಣ ಅಪ್ರಯೋಜಕ ಎಂಬ ಬಿರುದನ್ನು ಅಪ್ಪ ಅಮ್ಮ ದಯಪಾಲಿಸಿದ್ದರು. ಅಪ್ಪ ಹೀಯಾಳಿಸಿ ಆಡಿದ ಮಾತನ್ನು ಕೇಳಿಸಿಕೊಂಡ ಸತೀಶನಿಗೆ ಊಟ ಮಾಡಲು ಮನಸ್ಸಾಗಲಿಲ್ಲ. ನನಗೆ ಊಟ ಬೇಡ, ಹಸಿವಿಲ್ಲ. ಅಯ್ಯೋ, ಹಸಿವಿಲ್ಲ ಅಂದ್ರೆ ಏನು ಅರ್ಥ? ಈಗಲೇ ಹೊತ್ತಾಗಿದೆ. ನಾನು ಊಟ ಮಾಡದೆ ಕಾಯ್ತಾ ಇದ್ದೀನಿ. ಬಾ, ಸೇರಿದಷ್ಟು ಊಟ ಮಾಡು ಒತ್ತಾಯಿಸಿದರು ಸರಸ್ವತಿಯವರು. ನಾನು ಆಗಲೇ ನಿನಗೆ ಹೇಳಿದೆ, ಅವನು ಫ್ರೆಂಡ್ಸ್ ಜೊತೆ ಹಾಳು ಮುಳು ತಿಂದು ಬರ್ತಾನೆ, ಊಟ ಮಾಡು ಅಂತ. ನೀನು ಮಗ ಅಂತ ಕಾಯ್ತಾ ಇದ್ದೆ ನೋಡೀಗ ಅಣ್ಣ ವೆಂಕಟೇಶ ಕಿಚಾಯಿಸಿದ. ಯಾವಾಗಲೂ ತಮ್ಮನನ್ನು ಕಡೆಗಣಿಸಿ ಮಾತಾಡುವುದು ಅವನ ಸ್ವಭಾವ. ಜೊತೆಗೆ ತಾನು ಬುದ್ಧಿವಂತ ಎಂಬ ಅಹಂ ಸ್ವಲ್ಪ ತಲೆಗೇರಿತ್ತು. ನಿನಗೆ ಬುದ್ಧಿ ಇಲ್ಲ, ತಲೆ ಮೇಲೆ ಕೂರಿಸ್ಕೋ, ಒಂದಲ್ಲ ಒಂದಿನ ಚಪ್ಪಡಿ ಕಲ್ಲು ಹಾಕ್ತಾನೆ ಪ್ರಭಾಕರ್ ರಾವ್ ಅಬ್ಬರಿಸಿದರು. ಇದೆಲ್ಲ ಮಾಮೂಲು ಎಂದುಕೊಂಡು ಕೋಣೆಗೆ ಹೋದ ಸತೀಶ. ತಾಯಿ ಎಷ್ಟೇ ಒತ್ತಾಯಿಸಿದರೂ ಊಟ ಮಾಡಲಿಲ್ಲ. ನನ್ನ ಹಣೆಯಲ್ಲಿ ದೇವರು ಏನು ಬರೆದಿದ್ದಾನೋ ಏನೋ, ಈ ಕಣ್ಣಿಂದ ಇನ್ನೂ ಏನೇನು ನೋಡಬೇಕೋ ಎಂದು ಕಣ್ಣೀರು ಹಾಕುತ್ತಾ ಊಟದ ಶಾಸ್ತ್ರ ಮುಗಿಸಿದರು ಸರಸ್ವತಿಯವರು. ನಾಳೆಗೆ ಮುಂದುವರಿಯುವುದು. ಓದಿ ಪ್ರೋತ್ಸಾಹಿಸಿ, ನಿಮ್ಮ ಕಾಮೆಂಟ್ಸ್ ತಿಳಿಸಿ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.